ಓಂ ಶಾಂತಿ. ಮುರಳಿ ದಿನಾಂಕ ಬಂದುಂಡು 24/12/25 ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಚೋಕ್ಲೆ ಅವಿನಾಶಿ ಜ್ಞಾನರತ್ನದ ದಾನನೆ ಮಹಾದಾನವಾದುಂಡು. ಈ ದಾನೊರ್ದೆ ರಾಜ್ಯ ಪದವಿ ಪ್ರಾಪ್ತಿಯಾಪುಂಡು. ಐನರ್ದವರ ಮಹಾದಾನಿಯಾಲೆ. ಪ್ರಶ್ನೆ: ವಾ ಜೋಕ್ಲೆಗ್ ಸರ್ವಿಸ್ದ ಆಸಕ್ತಿ ಇಪ್ಪುಂಡು, ಅಕ್ಲ ಮುಖ್ಯ ಚಿಹ್ನೆಲು ದಾದ? ಉತ್ತರ: ಅಕ್ಲೆಗ್ ಪರತ್ತು ಪ್ರಪಂಚದ ವಾತಾವರಣ ಒಂತಲ ಇಷ್ಟ ಆದ ಪುನಃ ಇಚ್ಛೆ. ಅಕ್ಲೆ ಮಸ್ತ್ ಜಂತ ಸೇವೆ ಮಲ್ತದು ತಮ್ಮ ಸಮಾನ ಮಲ್ತೊನ್ನೆಟ್ಟೆ ಖುಷಿ ಇಪ್ಪುಂಡು. ಅಕ್ಲೆಗ್ ಓದುನ ಬೊಕ್ಕ ಓದವನೆಟ್ಟೆ ವಿಶ್ರಾಂತಿ ಆದುಪ್ಪುಂಡು. 4. ತೆರಿಪೊಂದು ತೆರಿಪೊಂದು ಗಂಟಲು ಕಟ್ಟನ್ನು ಸಹ ಖುಷಿ ಟುಪ್ಪಿರು. 5. ಅಕ್ಲೆಗ್ ಏರ್ನನೆ ಸಂಪತ್ತು ಬೋಡುಂದಿಜ್ಜಿ. ಅಕ್ಲು ಏರ್ನನೆ ಸಂಪತ್ತದ ಪಿರವುಡು ತಮ್ಮ ಸಮಯನು ಕಲಿವುಜಿರು. ಆಜಿ. ಅಕ್ಲೆಗ್ ಮಾತ ಕಡಿರ್ದು ಮಮತೆ ಕಳೆದುಪ್ಪುಂಡು. 7. ಅಕಲು ಬಾಬನ ಸಮಾನ ಉದಾರ ಚಿತ್ತಾದುಪ್ಪಿರು. ಅಕ್ಲೆಗ್ ಸೇವೆದ ವಿನಃ ಬೊಕ್ಕದಾಲ ಮಧುರಾದುಪ್ಪುಜಿ. ಗೀತೆ. ಓಂ ನಮಃ ಶಿವಾಯ. ಓಂ ಶಾಂತಿ. ಆತ್ಮಿಕ ಬಾಬಾ ಏರ್ನ ಮಹಿಮೆನ್ ಕೇಂದಿರು. ಆರೆ ಕುಳಿತು ಜೋಕ್ಲೆಗೆ ಪಾಠನು ಓದವೇರು. ಇದು ಪಾಠಶಾಲೆ ಅತ್ತೆ. ನಿಗಳು ಮಾತೆಲ್ಲ ಮುಲ್ಪ ಶಿಕ್ಷಕರೆರ್ದು ಪಾಠನು ಓದೊಂದುಲ್ಲರು. ಮೇರು ಸುಪ್ರೀಂ ಶಿಕ್ಷಕ ಆದುಲ್ಲಿರು. ಅರೆಗೆ ಪರಮಪಿತ ಪಂದಲ ಪನುಡಾಪುಂಡು. ಆತ್ಮಿಕ ಬಾಬಾಗ ಪರಮಪಿತ ಪಂದ ಪನುಡಾಪುಂಡು. ಲೌಕಿಕ ಬಾಬಾಗ ಏಪಲ ಪರಂಪಿತ ಪಂದ ಪನ್ಪುಚೇರು. ಎಂಕುಲಿತ್ತೆ ಪಾರಲೌಕಿಕ ಬಾಬನ ಕೈತಲ್ ಕುಲ್ದ ಪಂದ ನೀಕುಲು ಪನ್ಪಾರು. ಕೆಲವರು ಕುಲ್ದೇರು, ಕೆಲವರು ಅತಿಥಿಯಾದ ಬರ್ಪೇರು. ನಿಕುಲು ತೆರಿಯೋನಾರು ಎಂಕ್ಲು ಆಸ್ತಿನ ದೆತ್ತಂಡ್ರೆ ಬೈಹದ್ದದ ಬಾಬನ ಕೈತಲ್ ಕುಲ್ದ. ಐದವರ ಆಂತರಿಕವಾದ ಎತ್ತಂಚಿ ಖುಷಿ ಪುಂಡು. ಪಾಪ ಮನುಷ್ಯರಂತೂ ಚೀರಾಡೊಂದುಪ್ಪೇರು. ಈ ಸಮಯದ ಪ್ರಪಂಚಡು ವಿಶ್ವ ಶಾಂತಿ ಬೋರ್ಡು ಪಂದ ಮಾತ್ರ ಪನ್ಪೇರು. ಅಂಡ ಶಾಂತಿ ಪಂಡದಾದ ಜ್ಞಾನಸಾಗರ ಶಾಂತಿದ ಸಾಗರ ಬಾಬಾ ಶಾಂತಿ ಸ್ಥಾಪನೆ ಮಲ್ಪವನಾರು ಬಂದು ಪಾಪ ಅಕ್ಲಿದಾದ ಗೊತ್ತುಚ್ಚಿ. ನಿರಾಕಾರಿ ಪ್ರಪಂಚಡಂತೂ ಶಾಂತಿ ಶಾಂತಿ ಉಪ್ಪುಂಡು. ವಿಶ್ವಡು ಶಾಂತಿ ಎಂಚ ಸ್ಥಾಪನೆ ಆಪುಂಡು ಬಂದು ಮುಲ್ಪ ಮನುಷ್ಯರು ಬೊಬ್ಬೆ ಪಾಡೊಂದುಲ್ಲೆರು. ಹೊಸ ಪ್ರಪಂಚ ಸತ್ಯಯುಗಟಂತೂ ಶಾಂತಿ ಇತ್ತನು. ಹೊಸ ಪ್ರಪಂಚಗೂ ಸ್ವರ್ಗ ದೇವತೆಗಳ ಪ್ರಪಂಚ ಬಂದು ಪನ್ಪೇರು. ಸಹಸ್ರಡು ಅಲ್ಪ ತೂಂಡಲ ಅಶಾಂತಿದ ಪಾತ್ರವನ್ನು ಬರೆದು ಬಿಡ್ತೇರು. ಕೂಡ ದ್ವಾಪರಡು ಕಂಸ ಇತ್ತೆ ಬಂದು ತಜ್ಪವೇರು. ಕೂಡ ಹಿರಣ್ಯ ಕಸಪುನು ಸತ್ಯಯುಗಟ್ಟು ತಜ್ಪವೇರು. ಸತ್ಯಯುಗಟ್ಟು ರಾವಣನ ಏರುಪೇರು. ಮಾತ ಜಾಗಡು ಅಶಾಂತಿನೇ ತಜ್ಪದು ಬಿಡ್ತೇರು. ಪಾಪ ಮನುಷ್ಯರು ಏತ್ತು ಘೋರ ಅಂಧಕಾರಡುಲ್ಲೇರು. ಬೇಹದ್ದದ ಬಾಬನೆ ಲೆಪ್ಪೇರು. ಏಪ ಪರಂಪಿತ ಪರಮಾತ್ಮೆ ಬರ್ಪೇರೋ ಅಪಗ ಆರೆ ಶಾಂತಿನ ಸ್ಥಾಪನೆ ಮಲ್ಪೇರು. ಪರಮಾತ್ಮನ ಏರ್ಲ ತೆರಿಯೊಂದಿಜೇರು. ಶಾಂತಿ ಉಪ್ಪುನನೆ ಹೊಸ ಪ್ರಪಂಚಡು ಪರತ್ ಪ್ರಪಂಚಡತ್ತು ಹೊಸ ಪ್ರಪಂಚನು ಸ್ಥಾಪನೆ ಮಲ್ಪುನಾರು ಬಾಬನೆ ಆದುಲ್ಲೇರು. ಬತ್ತದ ಶಾಂತಿನ ಸ್ಥಾಪನೆ ಮಲ್ಪುಲೆ ಪಂದು ಅರೆನೆ ಲೆಪ್ಪೇರು. ಆರ್ಯ ಸಮಾಜಲು ಶಾಂತಿ ದೇವ ಪಂದು ಪನ್ಪೇರು. ಬಾಬಾ ತೆರಿಪೇರು ಸುರುಕು ಪವಿತ್ರತೆ ಆದುಂಡು. ನಿಗ್ಲಿತ್ತೆ ಪವಿತ್ರತೆ ಪವಿತ್ರ ಆದುಲ್ಲರು. ಸತ್ಯಗೊಟ್ಟು ಪವಿತ್ರತೆ ಬರ್ಪುಂಡು, ಶಾಂತಿಲ ಉಪ್ಪುಂಡು, ಆರೋಗ್ಯ ಭಾಗ್ಯ ಮಾತಲ ಉಪ್ಪುಂಡು. ಕಾಸು ಇಜ್ಜಿ ಬಂದಿತ್ತನ ಮನುಷ್ಯರು ಬೇಜಾರಾದ ಬಿಡ್ಪೇರು. ನಿಗ್ಲು ಮುಲ್ಪ ಈ ಲಕ್ಷ್ಮೀನಾರಾಯಣ ಲೆಕ್ಕ ಧನವಂತಾಯರ ಬರ್ಪಾರು. ಬೇರು ವಿಶ್ವದ ಮಾಲೀಕಾದುಲ್ಲೇರತ್ತೆ. ನಿಗಲು ವಿಶ್ವದ ಮಾಲೀಕಾಯರ ಬೈದರು. ಅಂಡಿನ ಮಾತೆರ್ನ ಬುದ್ಧಿರು ನಂಬರ್ ವಾರುಂಡು. ಬಾಬನೆ ಬಂತೇರು ಏಪ ಶಾಂತಿ ಯಾತ್ರೆ ಮಲ್ಪರು ಅಪಗ ಜೊತೆಟು ಲಕ್ಷ್ಮೀನಾರಾಯಣ ಚಿತ್ರನ ಅವಶ್ಯವಾದ ದೀವನ್ಲೆ. ಇಂಚಿನ ಯುಕ್ತಿ ರಚನೆ ಮಲ್ಪಲೆ. ಇದು ಜೋಕುಲ ಬುದ್ಧಿ ಪಾರಸ ಬುದ್ಧಿ ಅವಡ್ತು. ಈ ಸಮಯಡು ನಲ್ಲ ತಮೋ ಪ್ರಧಾನರ್ದು ರಜೋ ಮುಟ್ಟಲ ಬೈದರು. ಇತ್ತೆ ಸತೋ ಸತೋ ಪ್ರಧಾನತೆ ಮುಟ್ಟಲ ಪೋಡಾಪುನು. ಆ ಶಕ್ತಿ ಇತ್ತೆ ನಲ್ಲ ಇಚ್ಚಿ ನೆನಪುಡು ಪೂಜಾರು. ಯೋಗ ಬಲ ಕಡಿಮೆ ಉಂಡು. ಕೂಡಲೇ ಸತೋ ಪ್ರಧಾನ ಅದು ಬಿಡ್ರ ಸಾಧ್ಯ ಇಚ್ಚಿ. ಸೆಕೆಂಡ್ ಜೀವನ್ ಮುಕ್ತಿ ಬಂದ ಗಾಯನ ಉಂಡು. ಅವಂತೂ ಸರಿಯಾದುಂಡು. ನಿಕಲು ಬ್ರಾಹ್ಮಣ ಆದುಲ್ಲ ರೈದವರ ಜೀವನ್ ಮುಕ್ತಿಯರೇ ಆಲೆ ಆದು ಬಿಡ್ಲೆ ಪಂಡ ಜೀವನ್ ಮುಕ್ತರೇ ಆದು ಬಿಡ್ತಾರೆ. ಕೂಡ ಜೀವನ್ ಮುಕ್ತಿ ಇಡ್ಲ ಸರ್ವೋತ್ತಮ ಮಧ್ಯಮ ಕನಿಷ್ಠ ಈ ಮೂಜೆ ಸ್ಥಿತಿ ಟುಪ್ಪುಂಡು. ಏರು ಬಾಬನ ಜೋಕ್ಲಾದುಪ್ಪು ರಾಕ್ಲೆಗೆ ಜೀವನ್ ಮುಕ್ತಿ ಖಂಡಿತ ದಿಕ್ಕು. ಭಲೆ ಬಾಬನ ಬಾಬನ ಸ್ವಂತಾದ ಕೂಡ ಬಾಬನ ಬುಡ್ದು ಬುಡ್ಪುನಕ್ಲೆಗ್ಲ ಜೀವನ್ ಮುಕ್ತಿ ಖಂಡಿತ ದಿಕ್ಕುನು. ಅಂಚಿನಕ್ಲು ಸುರುಗುಡು ಕಜವು ಅಡಿಪುನಕ್ಲಾದುಪ್ಪಿರು. ಸುರುಗುಡಂತು ಪೋಪಿರಾಂಡ ಕಡಿಮೆ ಪದವಿ ಪಡೆಪೇರು. ಬಾಬಾ ವಿನಾಶಿ ಜ್ಞಾನವನ್ನು ಕೊರ್ಪೇರು. ಆಯ್ತಾ ವಿನಾಶ ಏಪಲಾಪುಚಿ. ಜೋಕ್ಲ ಆಂತರ್ಯುಡಿತ್ತೆ ಕುಶಿತ ವಾದ್ಯಲು ಮೊಳಗುಂಡು. ಈ ಹಾಯ್ ಹಾಯ್ದ ಬೊಕ್ಕ ವಾಹ್ ವಾಹ್ ಆಪುಂಡು. ನಿಗಲಿತ ಈಶ್ವರ್ಯ ಸಂತಾನ ಆದುಲ್ಲರು. ಐದು ಬೊಕ್ಕ ದೈವಿ ಸಂತಾನ ಆದುಪ್ಪರು. ಈ ಸಮಯ ನಿಕಲ್ನ ಈ ಜೀವನ ವಜ್ಜ ಸಮಾನ ಆದುಂಡು. ನಿಕಲು ಭಾರತದ ಸರ್ವಿಸ್ ಮಲ್ತದ್ದು ಭಾರತವನ್ನು ಶಾಂತಿಯುತ ಆದ ಮಲ್ಪಲೆ ಪಂಡ ಶಾಂತಿಯುತ ಆದ ಮಲ್ಪರು. ಅಲ್ಪ ಸುಖ ಶಾಂತಿ ಪವಿತ್ರತೆ ಮಾತಲೊಪ್ಪುಂಡು. ಈ ನಿಕಲ್ನ ಜೀವನ ದೇವತೆಲಿಡಿದ್ರೆ ಶ್ರೇಷ್ಠವಾದನು. ನಿಗಲಿತ ರಚಯಿತ ಬಾಬಾನು ಬೊಕ್ಕ ಸೃಷ್ಟಿ ಚಕ್ರವನ್ನು ತೆರೆಯೊಂದರು. ಈ ಪರ್ಬ ಮಾತಲ ಪರಂಪರೆ ನಡೆದು ಬರ್ಕೊಂಡು ಬಂದ ಮನುಷ್ಯರು ಪನ್ಪೇರು. ಅಂಡ ಏ ಪೊರ್ದಿಂಚಿ ಏನೇ ನೇರ್ಲ ತೆರೆಯೊಂದಿಚೇರು. ಏ ಪೊರ್ದಿಂಚಿ ಸೃಷ್ಟಿ ಶುರು ಅಂಡೋ ಅಪಗರ್ದಿಂಚಿ ರಾವಣನ ಪೊತ್ತವನವು ಇಂಚಿನ ಪರಂಪರೆ ಬೈದಂಡು ಬಂದು ತೆರೆಯರು. ಅಂಡ ಸತ್ಯೋಗಟಂತೂ ರಾವಣ ಎಪ್ಪುಜಿ. ಅಲ್ಪ ಏರ್ಲ ದುಕ್ಕುಲಿಪ್ಪುಜೇರು. ಆಯ್ನದವರ ಪರಮಾತ್ಮನ ನೆನಪು ಮಲ್ಪುಜೇರು. ಮುಲ್ಪ ಮಾತೆರ್ಲ ನೆನಪು ಮಲ್ತದುಪ್ಪೇರು.
ಪರಮಾತ್ಮನ ವಿಶ್ವಡು ಶಾಂತಿ ಸ್ಥಾಪನೆ ಮಲ್ಪೇರು ಬಂದ ತೆರಿಪೇರು. ಐನದವರ ದಯ ತೋಜಿಪಲೆ ಎಂಗ್ಲೇನ್ ದುಃಖರ್ದು ಮುಕ್ತ ಮಲ್ಪಲೆ ಬಂದು ಪನ್ಪೇರು. ಜೋಕ್ಲೆ ಬಾಬನು ಲೆಪ್ಪೇರು. ದಯಪಂಡ ಜೋಕ್ಲೆ ಸುಖನು ತೂತೇರು. ನಿಕ್ಲೆನ್ ಪವಿತ್ರಾದ ಮಲ್ತದು ಜೊತೆ ಲೆತ್ತೊಂದು ಪೋಪೆ. ಏರು ಪವಿತ್ರಾದ ಪೂಜೆರು ಅಕುಲು ಶಿಕ್ಷಣ ಅನುಭವಿಸಿರು. ಇನ್ನೆರಡು ಮನಸ ವಾಚ ಕರ್ಮನ ಪವಿತ್ರ ಆದು ಪೊಡಪುಂಡು. ಮನಸ್ಸು ಮಸ್ತ್ ಶುದ್ಧವಾದ ಪೊಡು. ಅಂತಿಮಡು ಮನಸ್ಸುಡ್ಲ ಸಹ ಹೂವಿ ವ್ಯರ್ಥ ಸಂಕಲ್ಪಲು ಬರಬಲ್ಲೆ. ಒರಿ ಬಾಬನ ವಿನಃ ಬೇತೇರ್ನ ನೆನಪಲ ಬರಬಲ್ಲೆ. ಈತ ಪರಿಶ್ರಮ ಮಲ್ಪೊಡಾಪುಂಡು. ಬಾಬಾ ತೀರ್ಪೇರು ಈತ ಮನಸ್ಸುಡಂತೂ ಬತ್ತದೇ ಬರ್ಪುಂಡು. ನಲ್ಲ ಕರ್ಮಾತೀತ ಸ್ಥಿತಿ ಆಯ್ಚಿ. ಅಂಡೈತೆ ಹನುಮಂತನ ತರಹ ಅಡೋಲಾದ ಐಟೆ ಪರಿಶ್ರಮ ಬೋಡು. ಏರು ಆಜ್ಞಾಕಾರಿಗಳು ಪ್ರಾಮಾಣಿಕರು ಸುಪುತ್ರರಾದುಪ್ಪೆರು ಅಕಲ ಮಿತ್ತು ಬಾಬಾಗ ಹೆಚ್ಚಿನ ಪ್ರೀತಿ ಉಪ್ಪುಂಡು. ಪಂಚ ವಿಕಾರದ ಮಿತ್ತಿ ಜಯ ಪರೆಪುನನೆ ಉಪ್ಪುನಕುಲು ಆತ ಪ್ರಿಯ ತುಪ್ಪೆರೆ ಸಾಧ್ಯ ಹೆಚ್ಚು. ಜೋಕುಲು ತೆರಿಯೊಂದೇರು ಎಂಕುಲು ಕಲ್ಪ ಕಲ್ಪಲ ಬಾಬಾರ್ದಿ ಆಸ್ತಿನ ಪಡೆಪ. ಐದವರ ಈತು ಕುಶಿತ ನಶೆ ಉಪ್ಪುಂಡು. ಇಂದು ಸಹ ನಿಕ್ಲೆ ತೆರಿದರು. ಸ್ಥಾಪನಾ ಕಾರ್ಯ ಖಂಡಿತ ಆಪುಂಡು. ಈ ಭಾರತ ಪ್ರಪಂಚ ಅವಶ್ಯವಾದ ಸ್ಮಶಾನ ಆಪುಂಡು. ಎಂಕುಲು ಸ್ವರ್ಗೋಡು ಪಾರೆ ಕಲ್ಪದ ಪಿರೋದ ತರಹ ಪುರುಷಾರ್ಥ ಮಲ್ತೊಂದುಲ್ಲ. ಇನ್ನು ಅಂತೂ ಸ್ಮಶಾನತ್ತೆ. ಏನಿದ ಚಿತ್ರೋಡು ಭಾರತ ಪ್ರಪಂಚ ಬೊಕ್ಕ ಹೊಸ ಪ್ರಪಂಚ ತಿಳುವಳಿಕೆ ಮಸ್ತ್ ಎಡ್ಡೆ ಆದುಂಡು. ಆಂಡಲ ಸಹ ಇಂದೇನು ಮನುಷ್ಯರು ತೆರೆಯುಣುಜೇರು. ಮುಲ್ಪ ಸಾಗರದ ತೀರುಡು ಪುನಲ ಸಹ ಪೂರ್ಣ ತೆರೆಯುಣುಜೇರು. ಪಂಡ ಸಾಗರದ ತೀರುಡು ಪುನಕುಲು ಸಮೇತ ಪೂರ್ಣ ತೆರೆಯುಣುಜೇರು. ನಿಗಳು ಜ್ಞಾನ ದಂತ ದಾನನಂತೂ ಖಂಡಿತ ಮಲ್ಪೊಡಾಪುಂಡು. ಧನದಾನ ಮಲ್ತರಡ ಅವು ಏಪಲ ಖಾಲಿ ಆಪುಜಿ. ದಾನಿ ಮಹಾದಾನಿಲು ಬಂದು ಪನ್ಪೆರುತ್ತೆ. ಏರು ಆಸ್ಪತ್ರೆ ಧರ್ಮಶಾಲೆ ಇಂಚಿನೇನು ಕಟ್ಟವರು ಆಕ್ಲೆಗ್ ಮಹಾದಾನಿಲು ಬಂದು ಪನ್ಪೆರು. ಐಕ್ ಪ್ರತಿಫಲ ನನೊಂಜಿ ಜನ್ಮಡು ಅಲ್ಪಕಾಲಗ ತಿಕ್ಕುನು. ತೆರಿಯೊನ್ಲೆ ಏರಾಂಡಲ ಧರ್ಮಶಾಲೆ ಕಟ್ಟ ಎರಡ ಐದು ಬಕ್ಕ ಜನ್ಮಡು ಇಲ್ಲಲ್ದ ಸುಖ ತಿಕ್ಕುನು. ಪಂಡ ಐದು ಬಕ್ಕದ ಜನ್ಮಡು ಇಲ್ಲಲ್ದ ಸುಖ ತಿಕ್ಕುನು. ಕೆಲವರು ಮಸ್ತ್ ಧನದಾನ ಮಲ್ತೆರಡ ರಾಜನ ಇಲ್ಲಲು ಅತ್ತಂಡ ಸಾಹುಕಾರನ ಇಲ್ಲಲು ಜನ್ಮ ಪಡೆಪೇರು. ಆಕಲು ದಾನೊರ್ದು ಆಪೇರು. ನಿಕ್ಲು ವಿದ್ಯೆರ್ದು ರಾಜ್ಯ ಪದವಿನ ಪಡೆಪರು. ವಿದ್ಯೆ ಇತ್ತೆ ದಾನಲ ಉಂಡು. ಮುಲ್ಪ ಡೈರೆಕ್ಟ್ ಆದುಂಡು. ಭಕ್ತಿ ಮಾರ್ಗಡು ಇಂಡೈರೆಕ್ಟ್ ಆದುಂಡು. ಶಿವಬಾಬಾ ವಿದ್ಯೆರ್ದು ನಿಕ್ಲೇನು ಈತ ಶ್ರೇಷ್ಠಾದ ಮಲ್ಪೇರು. ಶಿವಬಾಬನ ಕೈತಲು ಅವಿನಾಶಿ ಜ್ಞಾನ ರತ್ನಲುಂಡು. ಒಂಜೊಂಜಿ ರತ್ನಲ ಲಕ್ಷಾಂತರ ರೂಪಾಯಿದತ್ತ ಅಮೂಲ್ಯವಾದುಂಡು. ಭಕ್ತಿಗೆ ಈ ರೀತಿ ಪನೊಡಾಪುಜಿ. ಇಂದಕ್ಕೆ ಜ್ಞಾನ ಬಂದ ಪನೊಡಾಪು. ಶಾಸ್ತ್ರಡು ಭಕ್ತಿದ ಜ್ಞಾನ ಉಂಡು. ಎಂಚ ಭಕ್ತಿ ಮಲ್ಪೊಡು ಬಂದ ಶಿಕ್ಷಣ ತಿಕ್ಕುನು. ನಿಕ್ಲು ಜೋಕ್ಲೆಗ್ ಜ್ಞಾನದ ಅಪಾರ ನಶೆ ಉಂಡು. ನಿಕ್ಲೆ ಭಕ್ತಿರ್ದು ಬೊಕ್ಕ ಜ್ಞಾನ ತಿಕ್ಕುನು. ಜ್ಞಾನರ್ದು ವಿಶ್ವದ ರಾಜ್ಯಭಾಗ್ಯದ ಅಪಾರ ಸುಖ ನಾಶಕ್ಕುನು.
ಏರು ಹೆಚ್ಚು ಸರ್ವಿಸ್ ಮಲ್ಪೆರೋ ಅಕ್ಲೆಗ್ ನಶೆ ಇರುಂಡು. ಪ್ರದರ್ಶಿನಿ ಮ್ಯೂಸಿಯಂಲ ಎಡ್ಡೆ ಭಾಷಣ ಮಲ್ಪನಕ್ಲನೆ ಲೆಪ್ಪಿರತ್ತೆ. ಅಲ್ಪಲ ಸಹ ಅವಶ್ಯವಾದ ನಂಬರ್ ವಾರ್ ಉಪ್ಪೇರು. ಮಹಾರಥಿ ಕುದುರೆ ಸವಾರ ಕಾಲಾಲು ಉಪ್ಪೇರು. ದಿಲ್ವಾಡ ಮಂದಿರೊಡ್ಲ ನೆನಪಾರ್ಥ ಮಲ್ತದನು ಇಂದು ಚೈತನ್ಯ ದಿಲ್ವಾಡ ಮಂದಿರ. ಇಂದು ಜಡ ಮಂದಿರವಾದುಂಡು ಬಂದ ನಿಗುಲು ಪನ್ಪರು. ನಿಗುಲು ಗುಪ್ತವಾದುಲ್ಲ ರೈನರ್ದವರ ಅಣಿಕ್ಲೆನ್ ತೆರೆಯೊಂದಿಶರು. ನಿಗುಲು ರಾಜ ಋಷಿಲು, ಅಕುಲು ಹಠಯೋಗಿ ಋಷಿಲಾದುಲ್ಲೆರು. ನಿಗುಲು ಜ್ಞಾನ ಜ್ಞಾನೇಶ್ವರಿ ಆದುಲ್ಲರು. ಜ್ಞಾನ ಸಾಗರ ನಿಕ್ಲೆಗ್ ಜ್ಞಾನನು ಕೊರ್ಪೆರು. ನಿಗುಲು ಅವಿನಾಶಿ ಸರ್ಜನ್ನ ಜೋಕ್ಲಾದುಲ್ಲರು. ತಜ್ಞರೇ ಮಲ್ತದು ತೂಪೆರು. ಏರು ತಮ್ಮ ನಾಡಿನೇ ತೆರೆಯುವನುಚೇರು ಅಕುಲು ಬೇತಗ್ಲ ನೆಂಚ ತೆರೆಯುವನೇರು. ನಿಗುಲು ಅವಿನಾಶಿ ಸಜ್ಜನ ಜೋಕ್ಲಾದುಲ್ಲರು. ಜ್ಞಾನ ಅಂಜನನು ಸದ್ಗುರು ಕೊರಿಯರು. ಇಂದು ಜ್ಞಾನದ ಇಂಜೆಕ್ಷನ್ ಆದುಂಡತ್ತೆ. ಆತ್ಮಗೆ ಇಂಜೆಕ್ಷನ್ ಪಾಡ್ದುಂಡು. ಈ ಮಹಿಮೆಲ ಇತ್ತೆದಾದುಂಡು. ಸದ್ಗುರುನನೆ ಮಹಿಮೆ ಆದುಂಡು. ಗುರುಕುಲಿಗಳ ಜ್ಞಾನದ ಇಂಜೆಕ್ಷನ್ ಸದ್ಗುರುೇ ಕೊಡ್ತೇರು. ನಿಗುಲ ಅವಿನಾಶಿ ಸರ್ಜನ್ನ ಜೋಕ್ಲಾದುಲ್ಲರು. ಐತವರ ನಿಕುಲ ಕರ್ತವ್ಯನಾದುಂಡು ಜ್ಞಾನದ ಇಂಜೆಕ್ಷನ್ ಕೊರ್ಪುನವು. ವೈದ್ಯರುಲ ಕೆಲವರು ತಿಂಗೊಲುಗು ಲಕ್ಷ ರೂಪಾಯಿನ, ಕೆಲವರು ಕೇವಲ 500 ರೂಪಾಯಿನ ಸಂಪಾದನೆ ಮಲ್ಪೆರು. ನಂಬರ್ ವಾರು ಓರಿ ನನೂರಿನ ಕೈತಲು ಪೋಪೆರು. ಹೈಕೋರ್ಟ್ ಸುಪ್ರೀಂ ಕೋರ್ಟುಡ್ಲ ಇಂಚಿನಕ್ಲೆನ ಗೆಂದವಡ ಪಂದ ನಿರ್ಣಯ ಆಪುಂಡು. ಕುಡ ಐನು ರಾಷ್ಟ್ರಪತಿನ ಕೈತಲು ಮನವಿ ಮಲ್ಪೆರು. ಅಪಗ ಆರು ಕ್ಷಮೆ ಮಲ್ತದು ಬಿಡ್ಪೆರು. ನಿಕುಲು ಜೋಕ್ಲೆಗಂತೂ ನಶೆ ಉಪ್ಪುಂಡು. ಉದಾರ ಚಿತ್ತ ಆವುಡು. ಈ ಭಗೀರಥರುಡು ಬಾಬಾ ಪ್ರವೇಶ ಆಯಿರು. ಅಪಗ ಮೇರನು ಉದಾರ ಚಿತ್ತಾದು ಮಲ್ತೇರತ್ತೆ. ಆರಂತೂ ಎಂಚಿನ ಮಲ್ಪೆರ ಸಾಧ್ಯ ಜೈನರ್ದವರ ಆರು ಬತ್ತದು ಬೆರಡ ಬತ್ತದು ಮಾಲೀಕಾದು ಕುಲ್ದು ಬಿಡ್ತೇರು. ಇದು ಮಾತೆಲ್ಲ ಭಾರತದ ಕಲ್ಯಾಣಗಾದ ಉಪಯೋಗ ಮಲ್ತೇರು ಬಂದು ಬಂಡೇರು. ನಿಕುಲು ಭಾರತದ ಕಲ್ಯಾಣಾರ್ಥದ ಕಾಸನ್ನು ಉಪಯೋಗ ಅನ್ಪರು. ನಿಕುಲು ಕಾಸನ್ನು ಒಲ್ಪೊರ್ದು ಕನಪರು ಪಂದು ಎರಾಂಡಲ ಕೇಂದ್ರದ ತೆರಿಪಲಿ. ಎಂಕುಲು ಎಂಕ್ಲನೆ ತನು ಮನ ಧನೊರ್ದು ಸರ್ವಿಸ್ ಮಲ್ಪ. ಎಂಕುಲು ರಾಜ್ಯ ಭಾರ ಮಲ್ಪ. ಐದವರ ಕಾಸನ್ನು ಎಂಕುಲು ಉಪಯೋಗ ಮಲ್ಪ. ಎಂಕುಲು ತಮ್ಮ ಕಾಸನೆ ಖರ್ಚು ಮಲ್ಪ. ಎಂಕುಲು ಬ್ರಾಹ್ಮಣರು ಶ್ರೀಮತ ರಾಜ್ಯ ಸ್ಥಾಪನೆ ಮಲ್ಪ. ಏರು ಬ್ರಾಹ್ಮಣ ಆದುಪ್ಪು ಅಕುಲೆ ಖರ್ಚು ಮಲ್ಪೇರು. ಶೂದ್ರೇರ್ದು ಬ್ರಾಹ್ಮಣ ಆದ ಐದು ಒಕ್ಕ ದೇವತೆ ಅವಡಾಪುಂಡು. ಬಾಬಾ ಪನ್ಪೇರು ಮಾತ ಚಿತ್ರವನ್ನು ಟ್ರಾನ್ಸ್ಲೇಟರ್ದು ಮಲ್ಪಲೆ. ಅಪಗ ಮನುಷ್ಯರಿಗೆ ಆಕರ್ಷಣೆ ಆಪುಂಡು. ತೂಯಿನಾಕ್ಲೆಗ್ ಕೂಡಲೇ ಬಾಣ ನಾಟಾಡು. ಕೆಲವರು ಜಾದು ಪಂದ ತೆರೆದು ಪುದ ಪೋಡಿದು ಬರ್ಪಣನೆ ಇಜ್ಜಿ. ಮನುಷ್ಯರದ್ದು ದೇವತೆಯಾದ ಮಲ್ಪುನವು ಇದು ಜಾದು ಅತ್ತೆ. ಭಗವಾನ್ ವಾಚ ಯಾನ್ ನಿಕ್ಲೆಗ್ ರಾಜಯೋಗನು ಕಲ್ಪವೆ. ಹಠಯೋಗಿಲು ಪಂದಲ ರಾಜಯೋಗನು ಕಲ್ಪರೆ ಸಾಧ್ಯ ಇಜ್ಜಿ. ಈ ಪಾತೆರನು ಇತ್ತೆ ನಿಕುಲು ತೆರಿಯೊಂದರು. ನಿಕುಲು ಮಂದಿರ ಯೋಗ್ಯ ಆದುಲ್ಲರು. ಈ ಸಮಯರು ಇಡೀ ವಿಶ್ವನೇ ಬೇಹದ್ದ ಲಂಕೆ ಆದುಂಡು. ಇಡೀ ವಿಶ್ವಡು ರಾವಣ ರಾಜ್ಯ ಉಂಡಾಂಡ ಸತ್ಯ ತ್ರೇತಯುಗೊಟ್ಟು ರಾವಣ ಇಂಚಿನಕ್ಲು ಪೆರಸು ಇಂಚ ಸಾಧ್ಯ. ಬಾಬಾ ತೆರಿಪವರು. ಈತೆ ಯಾನು ಎಂಚಿನ ತೆರಿಪವನು ಐನಿಕೆನ್ಲೆ ಈ ಕಣ್ಣರ್ದ ಎಂಚಿನ ತೂವರ್ಚಿ. ಈ ಪರತು ಪ್ರಪಂಚನ ವಿನಾಶ ಇರಂಡು ಐನೆರ್ದವರ ಎಂಕ್ಲು ಎಂಕ್ಲ ಶಾಂತಿಧಾಮ ಸುಖಧಾಮನೆ ನೆನಪು ಮಲ್ಪು.
ನಿಕ್ಲಿತ್ತೆ ಪೂಜಾರಿರ್ದು ಪೂಜ್ಯ ಒಂದುಲ್ಲರು. ಮೇರು ನಂಬರ್ 1 ಪೂಜ್ಯ ಆದುಲ್ಲೆರು. ರಾವಣನ ಮಸ್ತ್ ಪೂಜೆ ಮಲ್ತೇರು. ಇತ್ತೆ ಕೂಡ ಪೂಜ್ಯ ನಾರಾಯಣ ಆದುಲ್ಲೆರು. ಇತ್ತೆ ಕೂಡ ನಿಕುಲ್ಲ ಸಹ ಪುರುಷಾರ್ಥ ಮಲ್ತದು ಆರೆ ಸಾಧ್ಯ. ರಾಜಧಾನಿ ಅಂತೂ ನಡಪುನತ್ತೆ. ಎಂಚ king Edward the first second ನಡಪುನು. ಬಾಬಾ ತೆರಿಪೇರು ನಿಕುಲು ಸರ್ವವ್ಯಾಪಿ ಬಂದು ಬಂದು ಎನ್ನ ತಿರಸ್ಕಾರ ಮಲ್ತೊಂದು ಬೈದರು. ಆಂಡಲ್ ಸಹ ಯಾನ್ ನಿಕ್ಲೆಗ್ ಉಪಕಾರ ಮಲ್ಪೆ. ಈ ಗೊಬ್ಬು ವಿಚಿತ್ರವಾದ ಮಲ್ತದನು. ಪುರುಷಾರ್ಥನು ಖಂಡಿತ ಮಲ್ಪೊಡಾಪುಂಡು. ಕಲ್ಪದ ಪಿರವಡು ಏರು ಪುರುಷಾರ್ಥ ಮಲ್ತದಿರೋ ಅಕುಲೇ ಡ್ರಾಮಾನುಸಾರ ಮಲ್ಪೇರು. ವಾ ಜೋಕ್ಲೆಗ್ ಸರ್ವಿಸ್ ಆಸಕ್ತಿ ಇಪ್ಪುಂಡು ಅಕ್ಲೆಗ್ ಪಗಿಲು ರಾತ್ರಿ ಇಂದುವೆ ಚಿಂತನೆ ಇಪ್ಪುಂಡು. ನಿಕ್ಲು ಜೋಕ್ಲೆಗ್ ಬಾಬರ್ದು ಮಾರ್ಗ ತಿಕ್ಕಂಡು ಐದವರ ನಿಕ್ಲು ಜೋಕ್ಲೆಗ್ ಸೇವೆ ಇಜ್ಜಂದೆ ಬೊಕ್ಕದಾಲ ಇಷ್ಟ ಆದಪ್ಪುಜಿ. ಪ್ರಾಪಂಚಿಕ ವಾತಾವರಣ ಇಷ್ಟ ಆದಪ್ಪುಜಿ. ಸೇವಾದಾರ್ಲೆಗ್ ಸೇವೆ ಮಲ್ಪಂದೆ ವಿಶ್ರಾಂತಿ ಆದಪ್ಪುಜಿ. ಶಿಕ್ಷಕರಿಗೆ ಓದುನೆಟ್ಟೆ ಮಜಾ ಬರ್ಪುಂಡು. ನಿಕ್ಲಿತ್ತೆ ಎಡ್ಡೆ ಶಿಕ್ಷಕ ಆದುಲ್ಲರು. ನಿಕ್ಲ ಕರ್ತವ್ಯನೇ ಇದು ಅದುಂಡು. ಶಿಕ್ಷಕರು ಏತು ಎಡ್ಡೆ ಮಸ್ತ್ ಜನನು ತಮ್ಮ ಸಮಾನ ಮಲ್ತೊನೇರು. ಅಕ್ಲೆಗ್ ಆತೆ ಬಹುಮಾನ ತಿಕ್ಕೊಂಡು. ಅಕ್ಲೆಗ್ ಓದಂದೆ ವಿಶ್ರಾಂತಿ ಆದಪ್ಪುಜಿ. ಪ್ರದರ್ಶನ ಇಂಚಿನೆಟ್ಟು ರಾತ್ರಿ 12 ಗಂಟೆ ಅಂಡಲ ಸಹ ಖುಷಿ ಟುಪ್ಪೇರು, ಸುಸ್ತಾದುಪ್ಪೇರು. ಗಂಟಲು ಹಾಳಾದ ಪೊಂಡಲ ಖುಷಿಯಾದುಪ್ಪೇರು. ಈಶ್ವರ್ಯ ಸೇವೆ ತಂದೆ ಇಂದು ಮಸ್ತ್ ಶ್ರೇಷ್ಠ ಸೇವೆಯಾದುಂಡು. ಅಕ್ಲೆಗ್ ಬೊಕ್ಕದಾಲ ಮಧುರ ಆದುಪ್ಪುಜಿ. ಎಂಕುಲಿ ಇಲ್ಲು ಇಂಚಿನ ದೆತ್ತೊಂದು ಎಂಚಿನ ಮಲ್ಪೊಡು. ಎಂಕುಲಂತೂ ಓದೊಡಾಪುಂಡು, ಇಂದುವೇ ಸರ್ವಿಸ್ ಮಲ್ಪೊಡಾಪುಂಡು ಬಂದು ಪನ್ಪೇರು. ಆಸ್ತಡ್ ಕಿರಿಕಿರಿಯನ್ನು ತೂನಗ ಈ ಬಂಗಾರ ಇಂಚಿನ ದಾಯಿಗೆ ಬೋಡು ಕೆಬಿನ ತುಂಡು ಮಲ್ಪೊಡಾಪುಂಡು ಪಂದೆ ಪನ್ಪೇರು. ಸೇವೆಡ್ದೆ ದೋಣಿ ಪಾರಾಪುಂಡು. ಪಾಪ ಪನ್ಪೇರು ಇಲ್ಲಲ ಸಹ ಬಲೆ ಅಕ್ಲ ಪುದರ್ಡೆ ಉಪ್ಪಡು. ಬೀಕೆಲಂತೂ ಸರ್ವಿಸ್ ಮಲ್ಪೊಡಾಪುಂಡು. ಈ ಸೇವೆಡ್ ಒವ್ವೆ ಬಂಧನ ಇಷ್ಟ ಆದುಪ್ಪುಜಿ. ಕೆಲವರಿಗೆ ಮೋಹ ಸೆಳೆತ ಆಪುಂಡು, ಕೆಲವರಿಗೆ ಮೋಹ ಕಳೆದುಪ್ಪುಂಡು. ಬಾಬಾ ತೆರಿಪೇರು ಮನ್ಮನ ಭಾವ ಇಂದೆರ್ದೆ ನಿಕಲ ವಿಕರ್ಮಲು ವಿನಾಶ ಆಪುಂಡು. ಮಸ್ತ್ ಸಹಯೋಗ ತಿಕ್ಕೊಂಡು. ಈ ಸೇವೆಡುಪ್ಪುಲೆ ಇಂದೆಟ್ಟು ಮಸ್ತ್ ಸಂಪಾದನೆ ಉಂಡು. ಇಲ್ಲು ಇಂಚಿನ ಪಾತೆರುಂಡು. ಇಲ್ಲನ್ನು ಕೊರ್ದು ಕೂಡ ಬಂಧನ ಪಾಡು ಲೆಕ್ಕತ್ತಂಡ ಅಂಚಿನಕ್ಲೇನು ದೆತ್ತೊನುಜೇರು. ಏರು ಸೇವೆನು ತೆರೆಯೋನುಜೇರು ಅಕುಲು ಎಂಚಿನಲ್ಲ ಪ್ರಯೋಜನ ಇಜ್ಜೇರು. ಶಿಕ್ಷಕರು ತಮ್ಮ ಸಮಾನ ಮಲ್ತೊನೇರು ಆ ಒಂದೆತ್ತಂಡ ಅಕುಲು ದಾದ ಕೆಲಸಕ್ಕೆ ಬರ್ಪೇರು. ಸಹಯೋಗಿಲ್ನ ಮಸ್ತ್ ಅವಶ್ಯಕತೆ ಉಪ್ಪುನತ್ತೆ. ಇಂದೆಟ್ಲ ಕನ್ಯರು ಮಾತೆಯರ್ನ ಅವಶ್ಯಕತೆ ಹೆಚ್ಚಾದುಪ್ಪುಂಡು. ಜೋಕ್ಲು ತೆರೆಯೋನೇರು ಬಾಬಾ ಶಿಕ್ಷಕ ಆದುಲ್ಲೇರು ಐರ್ದವರ ಜೋಕ್ಲು ಶಿಕ್ಷಕ ಅವಡು. ಶಿಕ್ಷಕರು ಬೊಕ್ಕ ಹೂವು ಕೆಲಸನು ಮಲ್ಪರ ಬಲ್ಲಿ ಬಂದತ್ತು ಮಾತ ಕೆಲಸನು ಮಲ್ಪೊಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ದಿನ ರಾತ್ರಿ ಸರ್ವಿಸ್ದ ಚಿಂತನೆ ಪೊಡಾಪುಂಡು ಬೊಕ್ಕ ಮಾತ ಸೆಲೆತನು ಕತ್ತುಂಡು ಮಲ್ಪೊಡಾಪುಂಡು. ಸೇವೆ ಮಲ್ಪಂದೆ ವಿಶ್ರಾಂತಿಯಾದ ಪೂಜೆ ಐನೆರ್ದವರ ಸೇವೆ ಮಲ್ಪಲೆ ತಮ್ಮ ಸಮಾನ ಮಲ್ತೊನಡಾಪುಂಡು.
ರಡ್ಡ್ ಬಾಬನ ಸಮಾನ ಉದಾರ ಚಿತ್ತ ಆವಡಾಪುಂಡು. ಮಾತೆರ್ನಲ ನಾಡಿ ತೂದು ಸೇವೆ ಮಲ್ಪೊಡಾಪುಂಡು. ತಮ್ಮ ತನುಮನ ಧನನು ಭಾರತದ ಕಲ್ಯಾಣಡು ಉಪಯೋಗ ಮಲ್ಪೊಡಾಪುಂಡು. ಅಚಲ ಅಡೋಲಯರೆ ಆಜ್ಞಾಕಾರಿಲು ಪ್ರಾಮಾಣಿಕ ಆವಡಾಪುಂಡು. ವರದಾನ. ದಯಗ್ ಎಂಚಿನ ಪನ್ಪುನ ಪ್ರಶ್ನೆದ ಜಾಲೊರ್ದು ಸದಾ ಮುಕ್ತಾಪನಂಚಿನ ವಿಶ್ವ ಸೇವಾಧಾರಿ ಚಕ್ರವರ್ತಿ ಭವ. ಏಪ ಸ್ವದರ್ಶನ ಚಕ್ರವನ್ನು ಸರಿಯಾಯಿನ ದಿಕ್ಕಡು ಚಲನೆ ಮಲ್ಪನ ಬದಲು ತಪ್ಪಾಯಿನ ದಿಕ್ಕಡು ಪೋದು ಬಿಡ್ಪುಂಡು. ಅಪಗ ಮಾಯಜೀತಾಪನ ಬದಲು ಪ್ರದರ್ಶನದ ಗೊಂದಲದ ಚಕ್ರಡು ಬತು ಬಿಡುಪರು. ಒಯ್ದು ದಯಗಿ ಬೊಕ್ಕ ಎಂಚಿನ ಪನ್ಪುನ ಪ್ರಶ್ನೆದ ಜಾಲವಾದ ಬಿಡ್ಪುಂಡು. ಒಯ್ನ ಸ್ವಯಂ ಇಂಕುಲೆ ರಚನೆ ಮಲ್ಪ ಬೊಕ್ಕ ಐದು ಬೊಕ್ಕ ಸ್ವಯಂ ತಿಕ್ಕದು ಬೂರೊಂದು ಬುಡ್ಪರು. ಆಯ್ನೆರ್ದ್ವಾರ ಜ್ಞಾನಪೂರ್ಣ ಆದ ಸ್ವದರ್ಶನ ಚಕ್ರ ತಿರ್ಗಾಂದು ಪುಲೆ. ಅಪಗ ದಯಗಿ ಎಂಚಿನ ಪನ್ಪುನ ಪ್ರಶ್ನೆದ ಜಾಲೊರ್ದು ಮುಕ್ತಾದ ಯೋಗಯುಕ್ತ ಜೀವನ್ಮುಕ್ತ ಚಕ್ರವರ್ತಿಯಾದ ಬಾಬನ ಜೊತೆ ವಿಶ್ವ ಕಲ್ಯಾಣದ ಸೇವೆ ತಿರುಗೊಂದುಪ್ಪರು. ವಿಶ್ವ ಸೇವಾಧಾರಿ ಚಕ್ರವರ್ತಿ ರಾಜಾಲೆ ರಾಜ ಆದ ಬಿಡ್ಪರು. ಸ್ಲೋಗನ್: ಪ್ಲೇನ್ ಬುದ್ಧಿರ್ದು ಪ್ಲಾನ್ ಪ್ರಾಕ್ಟಿಕಲ್ ಕನ್ಲೆ, ಅಪಗ ಸಫಲತೆ ಸಮಾವೇಶ ಆದ್ಪುಂಡು. ಅವ್ಯಕ್ತ ಸೂಚನೆ: ಇತ್ತೆ ಸಂಪನ್ನ ಅತ್ತಂಡ ಕರ್ಮಾತೀತ ಆಪುನೆಟ್ ತತ್ಪರಾಲೆ. ಏಪ ಕರ್ಮಾತೀತ ಸ್ಥಿತಿಗೆ ಕೈತಲ್ ಮುಟ್ಟುವರು ಅಪಗ ಹೂವೇ ಆತ್ಮದ ಕಡೆ ಬುದ್ಧಿದ ಬಾಗುವಿಕೆ ಕರ್ಮದ ಬಂಧನ ಮಲ್ಪುಜೆರು. ಕರ್ಮಾತೀತ ಪಂಡ ಸರ್ವ ಕರ್ಮ ಬಂಧನೊಡ್ದು ಮುಕ್ತ ಭಿನ್ನಾಲೆ. ಪ್ರಕೃತಿ ಮೂಲಕ ನಿಮಿತ್ತ ಮಾತ್ರ ಕರ್ಮ ಮಲ್ಪಲೆ. ಕರ್ಮಾತೀತ ಅವಸ್ಥೆದ ಅನುಭವ ಮಲ್ಪೆರೆ ಭಿನ್ನ ಅಪನ ಪುರುಷಾರ್ಥ ಪದೇ ಪದೇ ಮಲ್ಪೊಡೊಂದಿಜ್ಜಿ. ಸಹಜ ಬೊಕ್ಕ ಸ್ವತಃವಾದೇ ಅನುಭವಡು ಮಲ್ಪವನಂಚಿನಕುಲು ಬೊಕ್ಕ ಮಲ್ಪುನಂಚಿನ ಈ ಕರ್ಮೇಂದ್ರಲೇ ಬೇತೆಯಾದುಂಡು. ಅಚ್ಚ, ಓಂ ಶಾಂತಿ.